ಹಾಯ್ ಎಲ್ಲರಿಗೂ. ಆ್ಯಕ್ಚುಲಿ ಇವತ್ತು ರೊಟ್ಟೆ ಮಾಡ್ತಾ ಇದ್ದೀನಿ. ರೊಟ್ಟೆ ಜೊತೆಗೆ ಸೈಡ್ ಡಿಶ್ ಹಳ್ಳಿ ಕಡೆ ಎಲ್ಲ ನೀವು ನೋಡಿರಬೇಕು, ರೊಟ್ಟೆ ಜೊತೆ ಮುರ್ಕೊಂಡು ತಿನ್ನಲಿಕ್ಕೆ ಈ ಥರ ಮೆಣಸಿನ್ಕಾಯಿನ ಕೊಡ್ತಾರೆ. ಅದನ್ನು ಯಾವ ಥರ ಮಾಡೋದಂತ ಇವತ್ತಿನ ರೆಸಿಪಿಯಲ್ಲಿ ನೋಡೋಣ. ಮೆಣಸಿನ್ಕಾಯಿ ಗ್ರೀನ್ ಚಿಲ್ಲಿ ಇದನ್ನು ಫ್ರೈ ಮಾಡಲಿಕ್ಕೆ ನಾನು ಈ ಥರ ದಪ್ಪ ಮೆಣಸಿನ್ಕಾಯಿನ ಹೀಗೆ ಒಂದು ಸೈಡ್ ಏನು ಮಾಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬಳಕದಕಾಯಿ ಮಾಡೋರಿಗೆಲ್ಲ ಇದು ಗೊತ್ತು, ಹೌದಾ? ಈ ಥರ ಮಾಡಿಟ್ಟು ಇದರಲ್ಲಿ ಜೀರಿಗೆ ಪುಡಿ ಇದೆ, ಹೌದಾ? ರೆಡಿಮೇಡ್ ತಂದಿದ್ದೀನಿ. ಆ್ಯಕ್ಚುಲಿ ಮನೇಲಿ ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ರೆಡಿಮೇಡ್ ಕ್ಯೂಮಿನ್ ಪೌಡರ್ ಜೀರಿಗೆ ಪುಡಿ ಅಂಗಡಿಯಿಂದ ತೊಗೊಂಬಂದಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪಿದೆ, ಹೌದಾ? ರೊಟ್ಟೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ರೊಟ್ಟಿಗೆ ಏನಿದೆ ಅಲ್ಲ ಕಾಂಬಿನೇಷನ್, ಅದನ್ನು ಮಾಡ್ಕೊಂಡ್ರೆ ಏನಿರುತ್ತೆ ಸಖತ್ತಾಗಿರುತ್ತೆ. ರೊಟ್ಟಿಗೆ ಬೇಕಾಗಿರೋ ಮೂಲಂಗಿ ಪಚಡಿನೂ ಸಹಿತ ಏನು ಮಾಡಿದ್ದೀನಿ, ಹೆಚ್ಚು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದೇನು ಉಪ್ಪಿದೆಯಲ್ಲ, ಉಪ್ಪು ಮತ್ತು ಜೀರಿಗೆ ಪೌಡರನ್ನು ಮಿಕ್ಸ್ ಮಾಡಿಬಿಟ್ಟು ಇದೇನು ಹೆಚ್ಚಿಟ್ಕೊಂಡಿದ್ದೇವೆಲ್ಲ, ಎಸ್ ಈ ಥರ ಏನು ಹೆಚ್ಚಿಟ್ಕೊಂಡಿದ್ದೀವಿ, ಇದ್ರೊಳಗಡೆ ಏನು ಮಾಡಬೇಕು, ಇದನ್ನು ಕ್ಲೀನಾಗಿ ನಾವೀಗ ತುಂಬಬೇಕು. ತುಂಬಿಬಿಟ್ಟು ಎಣ್ಣೆಯ ಬಾಣಲೆಯಲ್ಲಿ ಸ್ವಲ್ಪ ಬಿಸಿ ಮಾಡೋದ್ರ ಮೂಲಕ ತುಂಬ ಸಖತ್ ಟೇಸ್ಟ್. ಆ್ಯಕ್ಚುಲಿ ಒಂದು ಎರಡು ಮೂರು ನಿಮಿಷದಲ್ಲಿ ಇದು ರೆಡಿ ಆಗಿಬಿಡುತ್ತೆ, ಮ್ಯಾಕ್ಸಿಮಮ್ ಫೈವ್ ಮಿನಿಟ್ಸ್ ಅಷ್ಟೇ. ಅಷ್ಟರಲ್ಲೇ ಒಂದು ರುಚಿ ಕಟ್ಟಾದ ಹೊಸ ಒಂದು, ಆ್ಯಕ್ಚುಲಿ ಹಳ್ಳಿ ಕಡೆ ನೀವು ಇದ್ರ ರುಚಿ ನೋಡಿರ್ಬೋದು, ಹೌದಾ? ತುಂಬ ಟೇಸ್ಟ್ ಇರುತ್ತೆ. ಐದು ನಿಮಿಷದಲ್ಲಿ ನಾವೇನು ಮಾಡ್ಬೋದು, ಇದನ್ನು ರೆಡಿ ಮಾಡ್ಬೋದು. ಎಸ್, ನಾನು ಇದನ್ನು ತುಂಬುತ್ತೇನೆ ಇವಾಗ. ಉಪ್ಪು ಮತ್ತು ಜೀರಿಗೆ ಪುಡಿಯನ್ನು ನಾನು ಏನೇನು ಮಾಡಿದ್ದೀನಿ, ಈ ಮೆಣಸಿನ್ಕಾಯಿಗಳಿಗೆ ತುಂಬಿದ್ದೀನಿ. ತುಂಬಿಬಿಟ್ಟು ಒಂದು ಬಾಣಲೆಯಲ್ಲಿ ರೊಟ್ಟಿ, ಆ್ಯಕ್ಚುಲಿ ರೊಟ್ಟಿ ಹಂಚಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಇದನ್ನು ಹುರಿತಾ ಇದ್ದೀನಿ, ಹೌದಾ? ಕೆಲವೊಂದು ಅಡಿಗೆಗಳನ್ನು ನಾವು ಕಬ್ಬಿಣ ಪಾತ್ರೆಯಲ್ಲಿ ಮಾಡುವುದರ ಮೂಲಕ ನಮ್ಮ ದೇಹಕ್ಕೆ ಅಗತ್ಯವಾದ ಕಬ್ಬಿಣ ಅಂಶವನ್ನು ನಾವೇನು ಮಾಡ್ಬೋದಲ್ಲೇ ಪೂರೈಕೆ ಮಾಡಬಹುದು. ಹಿಂದಿನ ಕಾಲದಲ್ಲಿ ಕಬ್ಬಿಣ, ತಾಮ್ರ, ಹಿತ್ತಾಳೆ ಈ ಥರ ಎಲ್ಲ ಕೆಲವೊಂದು ಲೋಹಗಳಲ್ಲಿ ಪರ್ಟಿಕ್ಯುಲರಾಗಿ ಅಡುಗೆ ಮಾಡ್ತಾಯಿದ್ರು. ಹಾಗಾಗಿ ಅವರು ಅಷ್ಟು ಗಟ್ಟಿಮುಟ್ಟಾಗಿದ್ದರು. ಎಷ್ಟೇ ವಯಸ್ಸಾದರೂ ಅವ್ರಿಗೆ ತಲೆ ತುಂಬ ಕೂದಲಿರ್ತಿತ್ತು, ಕಣ್ಣು ಚೆನ್ನಾಗಿ ಕಾಣ್ತಾ ಇತ್ತು, ತುಂಬ ಆ್ಯಕ್ಟಿವಾಗಿ ಕೆಲಸ ಮಾಡ್ತಾಯಿದ್ರು, ಹೌದಾ? ಅದಕ್ಕೆ ಅವರು ತೆಗೆದುಕೊಳ್ಳುವ ಆಹಾರ ಪದ್ಧತಿನೇ ಏನಾಗಿತ್ತು, ಕಾರಣ ಆಗಿತ್ತು. ಬಟ್ ಇವಾಗ ನಾವು ಏನು ಮಾಡ್ತಾ ಇದ್ದೀವಿ, ಆಧುನಿಕತೆ ಹೆಸರಲ್ಲಿ ಎಲ್ಲದನ್ನು ಸ್ಟೀಲನ್ನು ಬಳಕೆ ಮಾಡಿ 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 ನಮ್ಮ ದೇಹಕ್ಕೆ ಅಗತ್ಯವಾಗಿರೋ ಕೆಲವು ಅಂಶಗಳನ್ನು ನಾವೇನು ಮಾಡ್ತಾ ಇಲ್ಲ, ಪಡ್ಕೋತಾ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ರೊಟ್ಟಿ ಮಾಡ್ಲಿಕ್ಕಂತೂ ನಮ್ಗೆ ಏನಿರುತ್ತೆ, ಕಬ್ಬಿಣದ ತವಾ ಇರುತ್ತೆ, ಅದರಲ್ಲೇ ಕೆಲವೊಂದಿಷ್ಟು ಅಡುಗೆಗಳನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನೋಡಿ, ಜೀರಿಗೆ ಮತ್ತು ಉಪ್ಪನ್ನು ಈ ಮೆಣಸಿನ್ಕಾಯಿ ಏನು ತುಂಬಿದ್ನೆಲ್ಲ ಅದನ್ನು ನೀಟಾಗಿ ಇವಾಗ ಏನು ಮಾಡ್ತಾ ಇದ್ದೇನೆ, ಇಲ್ಲಿ ಹುರಿತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮೆಣಸಿನ್ಕಾಯಿನ ಹಾಗೆ ಬಾಣಲೆಯಲ್ಲಿ ಹುರಿದ್ಬಿಟ್ಟು ಮೇಲ್ಗಡೆಯಿಂದ ಎಣ್ಣೆ, ಉಪ್ಪು, ಜೀರಿಗೆ ಪುಡಿನ ಉದುರಿಸ್ತಾರೆ. ಆ್ಯಕ್ಚುಲಿ ಅದು ಒಳಗಡೆ ಸೇರ್ಕೊಳ್ಳೋದಿಲ್ಲ, ಮೇಲ್ಗಡೆ ಅಷ್ಟೇ ಏನಾಗತ್ತೆ, ಅರ್ಧ ಮೆಣಸಿನ್ಕಾಯಿಗೆ ಹತ್ತಿ ಅರ್ಧ ತವೆಗೆ ಹತ್ತಿ ಹೋಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚಿ ಇದನ್ನು ಒಳಗಡೆ ತುಂಬಿ ನಾವು ಬೇಯಿಸೋದ್ರಿಂದ ತುಂಬ ರುಚಿ ಕೊಡುತ್ತೆ ಅಲ್ವಾ? ಎಸ್, ಒಂದ್ಸಲ ನೀವು ಟ್ರೈ ಮಾಡಿ. ಮತ್ತು ಇದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕಂತ ಹೇಳಿದ್ರೆ ಇದು ಗುರಳ್ ಪುಡಿ, ಕರಿಬೇವು, ಕೊತ್ತಂಬರಿ, ಹುಳಿ ಹಾಕ್ತಾರೆ, ಹುಣಸೆ ಹಣ್ಣಿನ ಹುಳಿ ಎಲ್ಲವನ್ನು ಹಾಕಿಬಿಟ್ಟು ಅದನ್ನು ಗಟ್ಟಿ ಪೇಸ್ಟ್ ಮಾಡ್ತಾರೆ. ಅದನ್ನು ಮೆಣಸಿನ್ಕಾಯಿ ತುಂಬ ತುಂಬುತ್ತಾರೆ. ಅದನ್ನು ಮಸಾಲ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ, ಹೌದಾ? ಬಟ್ ನಾನು ಸಿಂಪಲ್ಲಾಗಿ ಇಲ್ಲೇ ಮೆಣಸಿನ್ಕಾಯಿ ಫ್ರೈ ಮಾಡ್ತಾ ಇದ್ದೀನಿ, ಹೌದಾ? ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಅದೆಲ್ಲ ಮಾಡಿದ್ರೆ ಮನೆಯಲ್ಲಿ ಒಂದು ನಾಲ್ಕೈದು ಜನ ತಿನ್ನೋರು ಇರಬೇಕು. ಅಂದ್ರೆ ಅದೆಲ್ಲ ಮಾಡಿದ್ದೇನಾಗುತ್ತೆ, ಖಾಲಿ ಆಗುತ್ತೆ. ನಮ್ಮ ಯಜಮಾನ್ರು ಮ್ಯಾಕ್ಸಿಮಮ್ ಇದರಲ್ಲಿ ಒಂದು ಅಥವಾ ಎರಡು ಮೆಣಸಿನ್ಕಾಯಿ ತಿಂತಾರೆ ಅವರು. ನಾನು ಒಬ್ಬಳೇ ತಿನ್ನೋದ್ರಿಂದ ಸಿಂಪಲ್ಲಾಗಿ ಏನು ಮಾಡ್ತಾ ಇದ್ದೀನಿ, ಇಷ್ಟೇ ಫ್ರೈ ಮಾಡ್ತಾ ಇದ್ದೀನಿ, ಹೌದಾ? ಎಷ್ಟು ಚೆನ್ನಾಗಿರುತ್ತೆ, ತುಂಬ ರುಚಿಕಟ್ಟಾಗಿರುತ್ತೆ, ಹೌದಾ? ನೀವು ಒಂದ್ಸಲ ಈ ಥರ ಇದನ್ನು ಟ್ರೈ ಮಾಡಿ, ಓಕೆ, ಹೌದಾ? ಇಷ್ಟು ಲಾಸ್ಟ್ಗೆ ನಾವೇನು ಮಾಡಬೇಕು, ಒಂದು ಎರಡು ಹಣ್ಣು ನಿಂಬೆ ನಿಂಬೆ ಹುಳಿ, ಹೌದಾ? ಒಂದು ಎರಡು ಹನಿ ನಿಂಬೆ ಹುಳಿ ಹಾಕ್ಬಿಟ್ರೆ ಇದು ಹುಳಿನೂ ಇಷ್ಟು ತುಂಬ ಸಖತ್ ಟೇಸ್ಟ್ ಕೊಡುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಏನು ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. Thank you.